ನಮಸ್ಕಾರ ಫ್ರೆಂಡ್ಸ್, Rekha creativity ಚಾನಲ್ಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ನಾವು ಕುಂಭಮೇಳಕ್ಕೆ ಹೊರಡೋದಕ್ಕೆ ಮೊದಲು ಏನೇನು ಕೆಲಸ ಮಾಡಿದೆ ಅವತ್ತು ಹಿಂದಿನ ದಿನ ಮತ್ತು ಹೊರಟಿದ್ದು ಅದನ್ನು ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ತೋರಿಸ್ತಾ ಇದ್ದೀನಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಅವತ್ತು ನನಗೆ ಫ್ರೈಡೇ ನನಗೊಂದು ರಿಸೆಪ್ಷನ್ ಬ್ರೈಡ್ದು ಮೇಕಪ್ ಇತ್ತು. ಅದು ನಮ್ಮ ಪಾರ್ಲರ್ಗೆ ಬಂದು ರೆಡಿ ಮಾಡ್ಕೊಳ್ಳೋದು ಅಂತ ಆಗಿತ್ತು. ಅಲ್ಲಿ ಬೇರೆ ಊರಿಗೆ ಹೋಗಬೇಕಿತ್ತು, ಹಂಗಾಗಿ ಅವರು ಇಲ್ಲೇ ಬಂದು ರೆಡಿಯಾಗಿ ರಿಸೆಪ್ಷನ್ಗೆ ಡೈರೆಕ್ಟಾಗಿ ಹೋಗೋದು ಅಂತ ಮಾತಾಡ್ಕೊಂಡು ಹೋಗಿದ್ದರು. ಹಾಗಾಗಿ ಇಲ್ಲಿಗೆ ಬಂದಿದ್ದರು. ಬೆಳಗ್ಗೆ ಬೆಳಗ್ಗೆನೇ 8:30ಗೆ ಬಂದು ನಾನು ಅವ್ರನ್ನ ಹುಡುಗಿನ ರೆಡಿ ಮಾಡ್ತಾಯಿದ್ದೀನಿ, ನಮ್ಮ ಬ್ರೈಡ್ನ. ತುಂಬಾ ಚೆನ್ನಾಗಿದ್ದರು ಅವರು. ಹಾಗಾಗಿ ಫಸ್ಟು ಸ್ಯಾರಿನೆಲ್ಲ ಪ್ರೀ ಪ್ಲೇಟಿಂಗ್ ಮಾಡಿಕೊಂಡು ಅವ್ರಿಗೆ ಸ್ಯಾರಿ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಹೇರ್ ಕ್ರಿಂಪ್ ಎಲ್ಲ ಮಾಡಿಕೊಂಡೆ. ಹೇರ್ ಕ್ರಿಂಪ್ ಮಾಡಿಕೊಂಡು ಅವ್ರದ್ದು ಹೇರ್ಸು ತುಂಬಾ ಕಡಿಮೆ ಇತ್ತು, ಹಂಗಾಗಿ ಅವ್ರಿಗೆ ಮೆಸ್ಸಿ ಬ್ರೈಡ್ ಹಾಕೋದಿತ್ತು. ಮೆಸ್ಸಿ ಬ್ರೈಡ್ ಹಾಕಬೇಕು ಅಂತ ಹೇಳಿ ಅವರು ತುಂಬಾ ಪುಡಿ ಪುಡಿ ಕೂದಲಿತ್ತು, ಅದಕ್ಕೋಸ್ಕರ ಎಲ್ಲ ಹೇರ್ಸ್ ಎಲ್ಲ ಕ್ರಿಂಪ್ ಮಾಡ್ಕೊತಾ ಇದ್ದೀನಿ. ಕ್ರಿಂಪ್ ಎಲ್ಲ ಆದ ನಂತರ ಅವ್ರಿಗೆ ಮೆಸ್ಸಿ ಬ್ರೈಡ್ ಹಾಕೋದು ಅಂತೇಳಿ ಹೇರ್ ಎಕ್ಸ್ಟೆನ್ಷನ್ ಎಲ್ಲ ಜೋಡಿಸ್ಬೇಕಿತ್ತು. ಹಾಗಾಗಿ ಫ್ರಂಟೆಲ್ಲ ಕ್ರಿಂಪ್ ಮಾಡಿಕೊಂಡು ನೋಡಿ ಅವ್ರಿಗೆ ಸೆಂಟರ್ ಪಫು ಮತ್ತು ಸೈಡೆಲ್ಲ ನಾನು ಡಿಸೈನ್ ಮಾಡ್ಕೋಬೇಕಿತ್ತು ಫ್ರಂಟಲ್ಲಿ. ಅದಕ್ಕಾಗಿ ನಾನು ಅದನ್ನು ಪಫೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಫ್ ರೆಡಿ ಮಾಡಿಕೊಂಡು ಎಲ್ಲ ಪಿನ್ನಿಂಗ್ ಎಲ್ಲ ಆದಮೇಲೆ ಅದಕ್ಕೆ ಎಕ್ಸ್ಟೆನ್ಷನ್ ಹಾಕಿ ಮೆಸ್ಸಿ ಬ್ರೈಡ್ನ ಹಾಕಬೇಕು. ಅದು ಪಿನ್ನೆಲ್ಲ ನೀಟಾಗಿ ಕೂತ್ಕೊಳ್ಳಿ ಅಂತ ಹೇಳಿ ಸ್ಪ್ರೇ ಎಲ್ಲ ಮಾಡಿಕೊಂಡು ನಾನು ಪಫೆಲ್ಲ ಹಾಕಿ ಮೆಸ್ಸಿ ಬ್ರೈಡ್ ಹಾಕ್ಬಿಟ್ರೆ ಆಮೇಲೆ ನಮ್ಮ ಬ್ರೈಡ್ಗೆ ಕುತ್ತಿಗೆ ಅಲ್ಗಾಡ್ಸೋಕ್ಕಾಗಲ್ಲ ಅಂತ ಅಷ್ಟಕ್ಕೆ ಬಿಟ್ಕೊಂಡು ಮತ್ತು ಮೇಕಪ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಶುರು ಮಾಡಿಕೊಂಡೆ. ಸ್ಟಾರ್ಟಿಂಗೆಲ್ಲ ಬೇಸೆಲ್ಲ ರೆಡಿ ಮಾಡಿಕೊಂಡು ಅವರು ತುಂಬಾ ಫೇರಾಗಿದ್ದರು. ಹಾಗಾಗಿ ನನಗೆ ಮೇಕಪ್ ಮಾಡೋದು ಅಂಥ ಕಷ್ಟ ಅಂತ ಏನು ಅನ್ನಿಸ್ಲಿಲ್ಲ. ಅಂದರೆ ಅದರಲ್ಲಿ ಸ್ವಲ್ಪ ಹುಡುಗಿಗೆ ತುಂಬಾ ಡಾರ್ಕ್ ಸ್ಪಾಟ್ಸ್ ಇತ್ತು, ಅದೆಲ್ಲ ಕವರ್ ಮಾಡೋದು ಸ್ವಲ್ಪ ತಡ ಆಯಿತು. ಎಲ್ಲ ರೆಡಿ ಆದಮೇಲೆ ಫುಲ್ಲು ಫೇಸೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮೆಸ್ಸಿ ಬ್ರೈಡ್ನ ರೆಡಿ ಮಾಡಿದೆ. ನೋಡಿ ನಮ್ಮ ಬ್ರೈಡ್ ಈ ಥರ ರೆಡಿಯಾಗಿದ್ದಾರೆ. ಜ್ಯುವೆಲರಿನೂ ನನ್ನ ಶಾಪಲ್ಲೇ ತೊಗೊಂಡಿದ್ರು. ಈ ಥರ ಹೇರ್ ಸ್ಟೈಲೆಲ್ಲ ರೆಡಿ ಮಾಡಿ ಅಲ್ಲೇ ಅವರು ಹೂ ತಂದು ಕೊಟ್ಟಿದ್ದನ್ನೇ ಮುಡಿಸಿ ನನಗೆ ಒಂದು ಫೋಟೋಸು ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ಬೇಗ ಬಂದಿದ್ನಲ್ವ, ಹಂಗಾಗಿ ಬೇಗ ಬಂದ್ರೂ ತುಂಬಾ ಅವರು ಅರ್ಜೆಂಟ್ ಮಾಡ್ತಾ ಇರ್ತಾರಲ್ವ, ಎಲ್ಲೋದ್ರೂ ಅಷ್ಟೇ ಎಷ್ಟು ಬೇಗ ಬಂದರೂ ಫೈನಲ್ಲಿಗೆ ಸ್ವಲ್ಪ ಅರ್ಜೆನ್ಸಿ ಇದ್ದೇ ಇರುತ್ತೆ. ಹಾಗಾಗಿ ಫೈನಲ್ಗೆ ಒಂದು ನಮ್ಮ ಬ್ರೈಡ್ದು ಒಂದು ವಿಡಿಯೋ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ನಿಲ್ಲಿಸ್ಕೊಂಡು ವಿಡಿಯೋನ ಮಾಡಿಕೊಂಡೆ. ನೋಡಿ ಫೈನಲ್ಗೆ ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅದಾದ ನಂತರ ಅವರ ಅಕ್ಕ ಅವ್ರನ್ನ ಅತ್ತಿಗೆನೋ ಏನೋ ಆಗಬೇಕಿತ್ತು, ಅವರು ನನಗೂ ಒಂದು ಹೇರ್ ಸ್ಟೈಲ್ ಹಾಕ್ಕೊಡಿ ಅಂತ ಕೇಳಿದ್ರು. ಅವ್ರಿಗೂ ಒಂದು ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ ಹಾಕ್ಕೊಟ್ಟು ಇಬ್ಬರದು ಫೋಟೋ ತೆಕ್ಕೊಂಡೆ. ಫೋಟೋ ತೆಕ್ಕೊಂಡಾದಮೇಲೆ ಇರು ಅವ್ರಿಗೆ ಏನು ಅನ್ನಿಸ್ತು ಅಂತ ಇಬ್ಬರ ಹತ್ರನೂ ಕೇಳ್ಬಿಡೋಣ ಅಂತ.
ನಿನ್ನ ಹೆಸ್ರೇನಪ್ಪ?
ರಂಜಿತಾ.
ರಂಜಿತಾ. ರಂಜಿತಾ ಸ್ಕ್ವಯರ್ಸ್ ಆಯಿತು. ಏನಾಗ್ಬೇಕು ಇವರು?
ನಾದ್ನಿ.
ನಾದ್ನಿ. ಹೆಂಗ ಅನ್ನಿಸ್ತು ನಿನ್ನ ನಾದ್ನಿಗೆ ಮೇಕಪ್ ಮಾಡಿರೋದು? ನಾನು ಚೆನ್ನಾಗಿದ್ಯಾ?
ಚೆನ್ನಾಗೈತೆ.
ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ?
ಸೂಪರಾಗಿ ಕಾಣಿಸ್ತಾ.
ಸೂಪರಾಗಿ ಕಾಣಿಸ್ತಾ ಇದ್ದಾರಾ?
ಹಾಂ.
Thank you.
Thank you.
ಅದಾದಮೇಲೆ ಸ್ಯಾಟರ್ಡೆ ನಾವು ಮಧ್ಯಾಹ್ನನೇ ಊರನ್ನ ಬಿಟ್ವಿ. ಅದೆಲ್ಲ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನಾವು ಪ್ರಯಾಗ್ರಾಜ್ಗೆ ಹೊರಡಬೇಕಿತ್ತು ಅಂತ ಬಂದ್ವಿ. ಅವತ್ತು ನಮ್ಮ ತಂದೆ ಇವ್ರನ್ನ ಇಬ್ಬರನ್ನೂ ನೋಡೇ ಇರ್ತೀರ ನನ್ನ ವೀಡಿಯೋಸ್ ಎಲ್ಲ. ನಮ್ಮ ತಂದೆದು ಇವತ್ತು 78ನೇ ವರ್ಷದ ಬರ್ತಡೇ ಇತ್ತು. ಹಂಗಾಗಿ ನನ್ನ ತಂಗಿ ಮಕ್ಕಳು ಎಲ್ಲ ಸೇರಿ ಕೇಕೆಲ್ಲ ತಂದಿಟ್ಕೊಂಡಿದ್ರು ಫಸ್ಟೇ. ಅವ್ರಿಗೆ ಗೊತ್ತಿಲ್ಲದೇ, ಗೊತ್ತಾದರೆ ಅವರು ಸ್ವಲ್ಪ ಮಾಡೋದು ಇದಕ್ಕೆಲ್ಲ ಇಷ್ಟಪಡಲ್ಲ. ಆದ್ರೂ ಅವ್ರು ಇಷ್ಟಪಡಲ್ಲ ಇಷ್ಟಪಡಲ್ಲ ಅಂತಲೇ ಹೇಳಿ ನಾವು ಹಂಗೊಂದ್ಸಲ ಹಿಂಗೊಂದ್ಸಲ ಮಾಡ್ತಾನೆ ಇರ್ತೀವಿ. ಹಂಗಾಗಿ ಅವ್ರದ್ದು ಬರ್ತಡೇ ಇರೋದ್ರಿಂದ ಕೇಕೆಲ್ಲ ಕಟ್ ಮಾಡಿಸಿ ನಮ್ಗಳಿಗೂ ಅವರು ನಾವು ತಿನ್ನಿಸಿ ಅವರು ನಮಗೆ ತಿನ್ನಿಸಿ ಸಿಂಪಲ್ಲಾಗಿ ಬರ್ತಡೇ ಅಂತ ಆಚರಣೆ ಮಾಡಿದ್ವಿ. ಇದು 78 ಇಯರ್, 77 ಮುಗಿದು 78 ಇಯರ್ ಬಂದು ಶುರುವಾಗಿದೆ ಇವರಿಗೆ. ಹಾಗಾಗಿ ಇಷ್ಟು ದಿನ ನಮಗೆ ಇವರು ನಮ್ಮ ತಂದೆ ತಾಯಿ ಇರೋದೇ ನಮ್ಮ ಅದೃಷ್ಟ ಅಂತಲೇ ಹೇಳಬೇಕು. ಎಷ್ಟೋ ಜನಕ್ಕೆ ಎಷ್ಟು ಬೇಗ ಬೇಗನೆ ಇರಲ್ಲ, ಆದರೂ ಇಷ್ಟು ಚೆನ್ನಾಗಿ ಓಡಾಡ್ಕೊಂಡಿದ್ದಾರಲ್ಲ, ಅದು ದೇವರು ಅವ್ರಿಗೆ ಕೊಟ್ಟಿರೋವಂಥ ಶಕ್ತಿ ಅಂತಲೇ ಹೇಳಬೇಕು. ಇವರಿಬ್ಬರನ್ನು ನಾವು ಸಹ ಪ್ರಯಾಗ್ರಾಜ್ಗೆ ಕರ್ಕೊಂಡು ಹೊರಟಿದ್ದೀವಿ. ಹಾಗಾಗಿ ಫಸ್ಟು ಬರ್ತಡೇ ಮುಗಿಸ್ಬಿಟ್ಟು ಆಮೇಲೆ ಊಟ ಎಲ್ಲ ಮಾಡೋದು ಅಂತ ಹೇಳಿ ನಾವು ರೆಡಿ ಮಾಡ್ಕೊತಾ ಇದ್ವಿ. ನೋಡಿ, ತಾತನ ಛೇಡಿಸ್ತಾ ಇದ್ದಾನೆ ಹಂಗೂ ಮೊಮ್ಮಗ, ಇವನು ಚಿಕ್ಕ ಮೊಮ್ಮಗ. ಅದಾದಮೇಲೆ ನಾವೆಲ್ಲ ಊಟ ಎಲ್ಲ ಮುಗಿಸಿ ಪ್ಯಾಕಿಂಗ್ ರೆಡಿ ಮಾಡ್ಕೊತಾ ಇದ್ದಾರೆ ಅವರೆಲ್ಲ ಸೇರಿಕೊಂಡು. ನೋಡಿ, ಚಪಾತಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತು ಇನ್ನು ಬೆಳಗ್ಗೆ ಎಲ್ಲ ನೋಡಿ ಈ ಥರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ಬ್ಯಾಗ್ಗಳನ್ನ ಮಾಡ್ಕೋಬೇಕು ಅಂತ. ಯಾಕೆ ಅಂದರೆ ಅಲ್ಲಿ ಎಲ್ಲರೂ ಹೇಳ್ತಾ ಇದ್ರಲ್ಲ 13 ಕಿಲೋಮೀಟ್ರ್ ನಡಿಬೇಕು, 15 ಕಿಲೋಮೀಟ್ರ್ ನಡಿಬೇಕು ಅಂತ. ಅಲ್ಲಿನ ಏನೇನು ಅಂತ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಕಡಿಮೆನೇ ತೊಗೊಂಡು ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಲಗೇಜ್ ತೊಗೊಂಡು ಹೋಗಬೇಕು ಅಂತ ಎಲ್ಲ ಚಿಕ್ಕ ಚಿಕ್ಕ ಬ್ಯಾಗ್ಗಳಿಗೆ ರೆಡಿ ಮಾಡಿಕೊಂಡು ಬೆಳಗ್ಗೆ ಎದ್ದು ಅಮ್ಮ ಮತ್ತು ನನ್ನ ತಂಗಿ ಎಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆ ಹೊರಟ್ವಿ. ಯಾಕೆ ಅಂದರೆ ಆ ಕುಂಭಮೇಳದಲ್ಲಿ ಕಾಲು ತುಳಿತ ಎಲ್ಲ ನಡೆದಿತ್ತಲ್ಲ, ಹಂಗಾಗಿ ಸೇಫಾಗಿ ನಮ್ಮನ್ನು ಕರ್ಕೊಂಡೋಗಿ ಬರಲಿ ಅನ್ನೋದು ನಮ್ಮಲ್ಲಿ ದೇವ್ರದ್ದು ಒಂದು ಪ್ರಾರ್ಥನೆ ಇತ್ತು. ಬೆಳಗಿನ ಜಾವ 2:30ಗೆ ನಾವು ಮನೇನ ಎಲ್ಲ ಬಿಟ್ವಿ. ಗಾಡಿನೂ ಬುಕ್ ಮಾಡಿದರು, ಹಾಗಾಗಿ ಗಾಡಿನೂ ಬಂತು. ಎಲ್ಲ ಹೊರಟು ಏರ್ಪೋರ್ಟಲ್ಲಿ 2 ಅವರ್ಸ್ ಮೊದಲೇ ಹೋಗಿ ಅಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ, ಚೆಕಿಂಗ್ ಎಲ್ಲ ಮುಗಿಸ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಬೇಗನೆ ಹೊರಟ್ವಿ ಇಲ್ಲಿಂದ. ಇಲ್ಲಿಂದ ಹೋಗೋದಕ್ಕೆ 1 ಅವರ್ ಬೇಕು ನಾವಿದ್ದ ಮನೆಯಿಂದ. ಹೊರಡೋದಕ್ಕೆ ಮೊದಲು ಎಲ್ಲ ಇದು ನಮ್ಮ ಹತ್ರ ಆಧಾರ್ ಕಾರ್ಡು ಎಲ್ಲ ID ಕಾರ್ಡ್ಗಳೆಲ್ಲ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಂಬಿಡೋಣ ಅಂತ ಎಲ್ಲ ಒಂದು ಸಲ ಚೆಕ್ ಮಾಡಿಕೊಂಡು ಎಲ್ಲರ ಮುಖದಲ್ಲೂ ಖುಷಿ ಸಂತೋಷ ತುಂಬಿ ತುಳ್ಕಾಡ್ತಾ ಇತ್ತು ಹೋಗೋದಕ್ಕೆ ಅಂತ ಹೇಳಿ ಅಲ್ಲಿಂದ ಏರ್ಪೋರ್ಟಿಗೆ ಬಂದ್ವಿ. ಏರ್ಪೋರ್ಟಿಗೆ ಬರೋ ಅಷ್ಟೊತ್ತಿಗೆ 3, 3:15 ಆಗಿತ್ತು, 3:30ನೇ ಆಗಿತ್ತು ಅಂತ ಅನಿಸುತ್ತೆ. ಇನ್ನು 5:45ಗೇನೋ ನಮ್ಮದು ಫ್ಲೈಟ್ ಇತ್ತು. ಅದಕ್ಕೋಸ್ಕರ ಒಂದು 2 ಅವರ್ಸ್ ಮೊದಲೇ ಹೋಗಬೇಕು ಅಂತ ಹೇಳಿ ಏರ್ಪೋರ್ಟಿಗೆ ಬಂದ್ವಿ. ನೋಡಿ, ನಾವು ಏರ್ಪೋರ್ಟಿಗೆ ಬರೋ ಅಷ್ಟೊತ್ತಿಗೆ 3:30 ಆಗಿತ್ತು. ಅಲ್ಲಿ ಏರ್ಪೋರ್ಟಲ್ಲಿ ಲಗೇಜೆಲ್ಲ ತೊಗೊಂಡು ನಾವು ಎಲ್ಲ ಚೆಕಿಂಗ್ ಎಲ್ಲ ತುಂಬಾ ಇರುತ್ತೆ.
ನಮ್ಮದು ಆನ್ಲೈನಲ್ಲೇ ಬುಕ್ ಆಗಿತ್ತು ಎಲ್ಲ. ನಮ್ಮ ತಂಗಿಯವ್ರ ಯಜಮಾನ್ರೆ ಎಲ್ಲ ಮಾಡಿದರು ಫಸ್ಟೇ. ಅದಕ್ಕೋಸ್ಕರ ನಮಗೇನು ಅಷ್ಟು ತಲೆನೋವು ಅಂತ ಏನು ಅನ್ನಿಸ್ಲಿಲ್ಲ. ಅವರೇ ಎಲ್ಲ ಮ್ಯಾನೇಜ್ ಮಾಡ್ತಿದ್ರಲ್ಲ, ಅದಕ್ಕೋಸ್ಕರ ನಮಗೇನು ಅಷ್ಟು ರಿಸ್ಕ್ ಅಂತ ಏನಾಗಲಿಲ್ಲ ಇಲ್ಲಿ ಓಡಾಡೋದೆಲ್ಲ. ಅದಕ್ಕೆ ಅವ್ರಿಗೆ ನಾನು ದೊಡ್ಡ thanks ಹೇಳಬೇಕು. ಎಲ್ಲದಕ್ಕೂ ಫುಲ್ ಸಪೋರ್ಟಿವ್ ಆಗಿರ್ತಾರೆ. ಏರ್ಪೋರ್ಟ್ ಒಳಗಡೆ ಹೋಗುವಾಗ ನಮಗಂತೂ ಪ್ರಯಾಗ್ರಾಜ್ಗೆ ಹೋಗೋದೇ ಒಂದು ದೊಡ್ಡ ಖುಷಿ ಅಂತಲೇ ಅನ್ನಿಸ್ತಾ ಇತ್ತು. ನೋಡಿ, ಏರ್ಪೋರ್ಟ್ ಒಳಗಡೆ ಎಲ್ಲ ಈ ಥರ ಇದೆ. ಸಾಮಾನ್ಯಕ್ಕೆ ಆಲ್ಮೋಸ್ಟ್ ಎಲ್ಲ ನೋಡೇ ಇರ್ತೀರ ಅನಿಸುತ್ತೆ. ಆದರೂ ನಾನೊಂದು ಸಲ ಚಿಕ್ಕದಾಗಿ ತೋರಿಸ್ಬಿಡೋಣ ಅಂತ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ಎಲ್ಲ ಫೇಸು ಎಲ್ಲ ಆಧಾರ್ ಕಾರ್ಡು ಎಲ್ಲ ಚೆಕಿಂಗ್ ಮಾಡಿಸ್ಬೇಕು. ಇಲ್ಲೆಲ್ಲ ಚೆಕ್ ಮಾಡಿಸಿದ ಮೇಲೆ ಆಧಾರ್ ಕಾರ್ಡ್ ತೋರಿಸಿ ಓಕೆ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ನಿಂತಿದ್ದೀನಿ.
ನಾವು ಒಟ್ಟಿಗೆ 11 ಜನ ಹೊರಟಿದ್ದು. ಅದರಲ್ಲಿ 6 ಜನ ಒಂದು ಫ್ಲೈಟ್ಗೆ, 5 ಜನ ಇನ್ನೊಂದು ಫ್ಲೈಟ್ಗೆ ಅಂತ ಹೊರಟಿದ್ದು.
ಫಸ್ಟೇ ನಮ್ಮ ತಂಗಿಯವರು ಒಂದು ಫ್ಲೈಟ್ಗೆ ಬುಕ್ ಮಾಡ್ಕೊಂಡಿದ್ರು. ಅದಾದಮೇಲೆ ನಾವು ಹೊರಡೋದು ಅಂತ ನಾವು ತೀರ್ಮಾನ ಮಾಡ್ಕೊಂಡು ಹೊರಟಾಗ ಅವ್ರದ್ದೊಂದು ಫ್ಲೈಟು ನಮ್ಮದೊಂದು ಫ್ಲೈಟ್ ಆಯಿತು. ಅದಕ್ಕೋಸ್ಕರ ನಾವೇ ಫಸ್ಟು ಹೋಗೋದು ಅಂತ ಹೇಳಿ ಹೊರಟ್ವಿ. ಅವ್ರದ್ದು ಇನ್ನು ಸ್ವಲ್ಪ ಲೇಟ್ ಇತ್ತು. ಆಮೇಲೆ ನಾವು ಹೋಗಿ ಲಕ್ನೋದಲ್ಲಿ ಸ್ವಲ್ಪ ವೆಯ್ಟ್ ಮಾಡಬೇಕಾಗಿ ಇತ್ತು. ಅಲ್ಲೋಗಿ ವೆಯ್ಟ್ ಮಾಡೋದು ಎಲ್ಲ, ಆಮೇಲೆ ಎಲ್ಲ ಒಟ್ಟಿಗೆ ಹೋಗೋದು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಏರ್ಪೋರ್ಟ್ ಒಳಗಡೆ ಬಂದಾಗ ಮಾತ್ರ ಎಲ್ಲ ಒಟ್ಟಿಗೆ ಬಂದ್ವಿ. ಎಲ್ಲ ಚೆಕಿನ್ ಎಲ್ಲ ಒಟ್ಟಿಗೆ ಆಯಿತು. ಅದಾದ ನಂತರ ನಾವು ಸ್ವಲ್ಪ ವೆಯ್ಟ್ ಮಾಡಿ ನಮ್ಮ ಟೈಮಿಗೆ ನಾವು ಹೊರಟ್ವಿ. ಇಲ್ಲಿ ಒಳಗಡೆ ಇಷ್ಟು ಬರೋವರೆಗೂ ಮಾತ್ರ ನಾವು ವಿಡಿಯೋಸ್ ಎಲ್ಲ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಬಂದಾಗ ನೋಡಿ, ಫುಲ್ಲು ಮೇಲ್ಗಡೆ ಬಂದಾಗ ಈ ಥರ ಇದೆ ಏರ್ಪೋರ್ಟ್ ಎಲ್ಲ. ಇಲ್ಲಿ ಬಂದು ವೆಯ್ಟ್ ಮಾಡೋರಿಗೆಲ್ಲ ಬೆಡ್ಗಳೆಲ್ಲ ಹಾಕಿದ್ದಾರೆ. ಇದು ಸ್ವಲ್ಪ ಯೂಸ್ಫುಲ್ ಆಗುತ್ತೆ. 2-3 ಗಂಟೆ ಕಾಲ ಕಳೆಯೋರು ಇಲ್ಲಿ ಬಂದು ಮಲಗಿರ್ತಾರೆ ಮೊದಲೇ ಬಂದವರು. ಇಲ್ಲ ಬಂದ ಮೇಲೆ ಜಾಸ್ತಿ ಹೊತ್ತು ಕಾಯೋರಿಗೆಲ್ಲ ಇದು ತುಂಬಾ ಅನುಕೂಲ ಅಂತಲೇ ಹೇಳ್ಬೋದು. ನೋಡಿ, ಒಳಗಡೆ ಎಲ್ಲ ಈ ಥರ ಇದೆ. ನಾನು ಒಳಗಡೆ ಎಲ್ಲ ಏನು ಶಾಪಿಂಗಿಗೆಲ್ಲ ಹೋಗಲಿಲ್ಲ. ಯಾಕೆ ಅಂದರೆ ಇಲ್ಲೆಲ್ಲ ಗೊತ್ತಲ್ಲ, ಏರ್ಪೋರ್ಟಲ್ಲಿ ಅಂದರೆ ಅದು ಕಾಸ್ಟ್ಲಿ ಇದ್ದೇ ಇರುತ್ತೆ. ಪ್ರತಿಯೊಂದು ಕಾಸ್ಟ್ಲಿ ಇರುತ್ತೆ, ಇದು ಅದು ಅಂತಲೇ ಇಲ್ಲ, ಎಲ್ಲದೂ ತುಂಬಾ ಕಾಸ್ಟ್ಲಿನೇ ಇರುತ್ತೆ ಇಲ್ಲಿ. ಇದಾದ ನಂತರ ನಾವು ಒಳಗೆ ಹೋಗಬೇಕು. ಇಲ್ಲಿ ಸ್ವಲ್ಪ ಒಳಗೆ ಹೋದ್ಮೇಲೆ ನಾವೆಲ್ಲ ಫುಲ್ಲು ನೋಡಿ, ನಮ್ಮದು ಇಂಡಿಗೋ ಏರ್ಲೈನ್ಸಲ್ಲಿ ಹೋಗಿದ್ದು. ನಾವು 28 ಗೇಟ್ ನಂಬರಲ್ಲಿ ಹೋಗಬೇಕಿತ್ತು. ಚೆಕಿಂಗ್ ಎಲ್ಲ ಮುಗಿದ್ಮೇಲೆ ಪ್ರತಿಯೊಂದು ಚೆಕ್ ಮಾಡ್ತಾರೆ ಏರ್ಪೋರ್ಟಲ್ಲಿ. ನಾವು ಬ್ಯಾಗು, ಜಾಕೆಟು, ಸ್ವೆಟರು, ಫೋನು, ನಾವು ಏನೇನು ಎಲೆಕ್ಟ್ರಿಕ್ ಐಟಮ್, ತಿಂಡಿ ಸಾಮಾನು ಏನು ತೊಗೊಂಡೋಗಿದ್ರು ಪ್ರತಿಯೊಂದು ಇಲ್ಲೆಲ್ಲ ತೆಗೆದಿಡಬೇಕಾಗತ್ತೆ. ಚಾಕು, ಈ ಚೂಪಾದ ವಸ್ತು ಆ ಥರದ್ದೇನು ತೊಗೊಂಡೋಗಂಗಿಲ್ಲ, ಬೆಂಕಿಪಟ್ಟಣ ಆಗಲಿ ಏನೂ. ಅದೆಲ್ಲ ಚೆಕಿಂಗ್ ಎಲ್ಲ ಮುಗಿದ್ಮೇಲೆ ನೋಡಿ ಏರ್ಪೋರ್ಟ್ ಒಳಗಡೆ ಹೋಗೋದು ಈ ಥರ ಇರುತ್ತೆ. ಏನಕ್ಕಪ್ಪ ಇದೆಲ್ಲ ತೋರಿಸ್ತಾರೆ ಅಂದರೆ ಎಷ್ಟೋ ಜನಕ್ಕೆ ಏರೋಪ್ಲೈನು ನೋಡೋವಂಥ ಅವಕಾಶ.
ನಮಸ್ಕಾರ ಸ್ನೇಹಿತರೆ, Rekha creativity ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಹಾಕುಂಭಕ್ಕೆ ಅಂತೇಳಿ ಲಕ್ನೋ ಫ್ಲೈಟ್ನಲ್ಲಿದ್ದೀವಿ. ನಾನಿದು ಥರ್ಡ್ ಟೈಮ್, ಮೂರನೇ ಸಲ ಫ್ಲೈಟಲ್ಲಿ ಹೋಗ್ತಾ ಇರೋದು. ನೋಡಿ, ನನ್ನ ಮಗ ಈಗ ನಗ್ತಾ ಇದ್ದಾನೆ ಕೂತ್ಕೊಂಡು.
ಈ ಎಲ್ಲ ಪ್ಯಾಸೆಂಜರೆಲ್ಲ ಹತ್ತಿದ ಮೇಲೆ ಏರೋಪ್ಲೇನು ಟೇಕ್ ಆಫ್ ಆಗೋ ಟೈಮೇ ಬಂತು.
Saloni, खुशी, श्रेया और मिस मन्ना आपके मुख्य कर्मदल, हम हिंदी और अंग्रेजी बोल सकते हैं।
ಏರೋಪ್ಲೈನು ಟೇಕ್ ಆಫ್ನ ತೊಗೊಂತು. ಇನ್ನು ಬೆಳಗಿನ ಜಾವ ಆಗಿರೋದ್ರಿಂದ ಸೂರ್ಯ ಉದಯ ಆಗಿರಲಿಲ್ಲ. ನಾವು ಮೊಟ್ಟ ಮೊದಲನೇ ಬಾರಿ ಏರೋಪ್ಲೈನ್ ಹತ್ತಿದಾಗಂತೂ ಏರೋಪ್ಲೈನು ಟೇಕ್ ಆಫ್ ತಗೊಂಡಾಗ ನನ್ನ ಮೈ ಕೂದಲೆಲ್ಲ ರೋಮಾಂಚನ ಆಗಿ ಹಿಂಗೆ ಎದ್ದು ನಿಂತ್ಕೊಂಬಿಟ್ಟಿತ್ತು. ಇದಾಗಲೇ ಎರಡು ಮೂರನೇ ಸಲ ಆಗಿರೋದ್ರಿಂದ ಅಷ್ಟೊಂದೇನು ಎಕ್ಸೈಟ್ಮೆಂಟ್ ಏನು ಆಗಲಿಲ್ಲ, ಇಷ್ಟ ಅಲ್ವಾ ಅನ್ನಂಗಿತ್ತು. ಆದರೂ ಇದರಲ್ಲಿ ಏನಪ್ಪ ಒಂದು ಹೊಸ ವಿಷಯ ಕಾಣಿಸ್ತು ಅಂತಂದರೆ, ನಾವು ಪ್ರತಿಯೊಂದು ಕ್ಷಣ ಕ್ಷಣವೂ ಸೂರ್ಯ ಹುಟ್ಟೋದನ್ನು ನಾವು ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಈ ಫ್ಲೈಟಲ್ಲಿ ಹೋಗೋವಾಗ ಸೂರ್ಯನ ಪ್ರತಿಯೊಂದು ಮೂಮೆಂಟ್ಸೂ ಇಲ್ಲಿ ಗೊತ್ತಾಗ್ತಾ ಇತ್ತು. ಸ್ವಲ್ಪದ್ರಿಂದ ಬೆಳಕು ಯಾವ ಥರ ಆಯಿತು, ಸೂರ್ಯ ಉದಯ ಆಗೋದು ಎಲ್ಲ ಪ್ರತಿಯೊಂದು ನೋಡೋವಂಥ ಅವಕಾಶ ಇದರಲ್ಲಿ ಸಿಕ್ತು. ನೋಡಿ, ನಿಮಗೂ ಇದನ್ನು ತೋರಿಸಿದ್ದೀನಿ. ಪ್ರತಿ ಕ್ಷಣ ಕ್ಷಣದಲ್ಲೂ ಯಾವ ರೀತಿ ಬದಲಾಗ್ತಾ ಇದೆ ಬೆಳಕು, ಬೆಳಕು ಯಾವ ರೀತಿ ಆಗ್ತಾ ಇದೆ, ಸೂರ್ಯ ಉದಯ ಆಗ್ತಿರೋದು ಅನ್ನೋದನ್ನೆಲ್ಲ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮಗಂತೂ ಇದನ್ನು ನೋಡೋದೇ ತುಂಬಾ ಖುಷಿ ಅನ್ನಿಸ್ತು. ಯಾಕೆಂದರೆ ನಾವು ಹೆಂಗೆ ಆದರೂ ಪೂರ್ತಿ ನಿಂತ್ಕೊಂಡು ಒಂದು ಕಾಲು ಗಂಟೆ ಆಗಲಿ ನಾವು ನಿಂತ್ಕೊಂಡು ನೋಡೋವಷ್ಟು ತಾಳ್ಮೆ ಅಂತೂ ನಮಗಿರಲ್ಲ. ಇಷ್ಟೆಲ್ಲ ಸಂಪೂರ್ಣವಾಗಿ ನಾನಂತೂ ನೋಡಿರಲಿಲ್ಲ, ಯಾರು ನೋಡಿದಿರೋ ಇಲ್ವೋ ಗೊತ್ತಿಲ್ಲ. ಇದು ಪ್ರತಿಯೊಂದು ಕ್ಷಣ ಕ್ಷಣವೂ ನಾನು ಅನುಭವಿಸಿ ಇದನ್ನು ನೋಡಿದ್ರಿಂದ ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಇದನ್ನು ವಿಡಿಯೋ ಮಾಡಿ ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ಇದನ್ನು ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಇದುವರೆಗಾಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ನೋಡಿ, ಕ್ಷಣ ಕ್ಷಣಕ್ಕೂ ಯಾವ ರೀತಿ ಚೇಂಜ್ ಆಗ್ತಾ ಇದೆ. ಪ್ರತಿ ಪ್ರತಿ ಕ್ಷಣ ಕ್ಷಣದಲ್ಲೂ ಸೂರ್ಯ ಉದಯೋ ಅಷ್ಟೊತ್ತಿಗೆ 6, 6:30 ಅಷ್ಟೊತ್ತಿಗೆ, 5:45ರಿಂದ 6 ಗಂಟೆ 6:30 ಅಷ್ಟರೊಳಗೆ ಇದು ನಡೆದಿರೋವಂಥ ಸೂರ್ಯನ ಉದಯದ ಕಾಲ. ನೋಡಿ, ಇವಾಗ ಸೂರ್ಯ ಉದಯ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಈ ವಿಡಿಯೋಗಿನ್ನ ಕಣ್ಣಲ್ಲಿ ನಿಜವಾಗ್ಲೂ ನೋಡೋದಕ್ಕಂತೂ ತುಂಬಾ ಅದ್ಭುತವಾಗಿತ್ತು. ಎಷ್ಟೋ ಜನ ನಮ್ಮಲ್ಲಿ ಸೂರ್ಯ ಉದಯ ಆಗಿರೋದನ್ನೇ ನೋಡಿರಲ್ಲ. ಕೆಲವರು ಯಾರೋ ಕೆಲವರು ಮಾತ್ರ ನೋಡಿರ್ತಾರೆ. ಅವರು ಬ್ಯುಸಿ ಒಳಗೆ ಸೂರ್ಯ ಉದಯ ಆಗೋದಕ್ಕೆ ಮೊದಲೇ ಎದ್ದಿದ್ರೂ ಸಹ ಸೂರ್ಯ ಉದಯನ ನಾವು ಯಾರೂ ಅಷ್ಟೊಂದು ಪ್ರಾಮುಖ್ಯತೆಯಿಂದ ನೋಡೇ ಇರಲ್ಲ. ನೋಡಿ, ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗಂತೂ ಸೂರ್ಯೋದಯ ನೋಡಿ.
संभावना के कारण कप्तान ने कुर्सी की पेटी बांधने का संकेत ऑन किया है। आपसे निवेदन है कि आप अपनी कुर्सी पर लौट जाएं, कुर्सी की पेटी बांधें। धन्यवाद। May I have attention please, as we're anticipating turbulence due to bad weather, Captain's turn the seatbelt sign on. Request all passengers to return.
ಅಷ್ಟರಲ್ಲಿ ಬೆಳಕಾಗ್ತಾ ಆಗ್ತಾ ತುಂಬಾ ಮಂಜು ವಾತಾವರಣ, ಸ್ವಲ್ಪ ಮಂಜು ಮುಸುಕಿದ ವಾತಾವರಣ ತುಂಬಾ. ನೋಡಿ, ಅಲ್ಲಿ ಏನೂ ಕಾಣಿಸ್ತಾನೇ ಇಲ್ಲ, ಫುಲ್ಲು ಬೆಳ್ಳಗೆ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಅವರು ಹೇಳ್ತಾ ಇದ್ದರು, ಖರಾಬ್ ಮೌಸಮ್ಗೆ ಕಾರಣ ಅಂತ ಹೇಳ್ಬಿಟ್ಟು ಅವರು ಓಡಾಡೋರೆಲ್ಲ ಕೂತ್ಕೊಳ್ರಿ ಮತ್ತು ಸೀಟ್ ಬೆಲ್ಟೆಲ್ಲ ಹಾಕ್ಕೊಳ್ಳಿ ಅಂತ ಹೇಳಿ ಇನ್ಸ್ಟ್ರಕ್ಷನ್ನ ಕೊಡ್ತಾಯಿದ್ರು. ನೋಡಿ, ನಮಗೆ ಇಲ್ಲಿ ಗೊತ್ತಾಗ್ತಾಯಿದೆ ಇದು ಎಷ್ಟು ಸ್ಪೀಡಾಗಿ ಹೋಗ್ತಾಯಿತ್ತು ಫ್ಲೈಟ್ ಅಂತ ಹೇಳಿದ್ರೆ ನೂರಾರು ಸಾವಿರ ಕಿಲೋಮೀಟ್ರು ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ನೋಡಿ, ಮಂಜು ಓಡೋದು ಎಷ್ಟು ಸ್ಪೀಡಾಗಿ ಓಡ್ತಾ ಇದೆ. ನಮಗಲ್ಲಿ ಕುತ್ಕೊಂಡು ನೋಡಿದಾಗ ಏನು ಅನಿಸುತ್ತೆ, ಇದೇನು ಮೂನೇ ಆಗ್ತಾ ಇಲ್ವೇನೋ, ರೆಕ್ಕೆ ಹಂಗೆ ನಿಂತಿದೆ ಅನ್ನಂಗೆ ಕಾಣ್ತಾ ಇರುತ್ತೆ. ಆದರೂ ಗಾಳಿಗೆ ತೇಲಾಡ್ತಾ ಇದೆ ನೋಡಿ, ಅಲ್ಗಾಡೋದು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟರ್ನ್ ಆಗೋವಾಗ ನೋಡಿ, ಮಂಜಂತೂ ಹಿಂಗೆ ಓಡ್ತಾ ಇದೆ ನೋಡಿ, ಒಳ್ಳೆ ಪೈಪಲ್ಲಿ ಹಾಕಿದ ರೀತಿಲಿ ಓಡ್ತಾ ಇದೆ ಮಂಜು. ಇದು ಏನೂ ಕಾಣಿಸ್ತಿರ್ಲಿಲ್ಲ. ಹಂಗಾಗಿ ಇದು ಸ್ವಲ್ಪ ತುಂಬಾ ಆಗ 6 ಗಂಟೆ ಮೇಲ್ಗಡೆಯಿಂದನೇ ತುಂಬ ಸೂರ್ಯೋದಯ ಆದಮೇಲೆ ತುಂಬಾ ಮಂಜು, ಏನೂ ಕಾಣಿಸ್ತಿರ್ಲಿಲ್ಲ, ಪೂರ್ತಿ ವೈಟಿಗೆ ಕಾಣಿಸ್ತಾ ಇತ್ತು. ಇದು ಅಲುಗಾಡೋದನ್ನೆಲ್ಲ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಳಕಾಗ್ತಾ ಆಗ್ತಾ ನೋಡಿ ಸ್ವಲ್ಪ ಸ್ವಲ್ಪ ಈಗ ಕಾಣಿಸ್ತಾ ಇದೆ. ಇಷ್ಟು ಟೈಮಲ್ಲಿ ಏನೂ ಕಾಣಿಸ್ತಾ ಇರಲಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಇಲ್ಲಿ ಈಗ ಕೆಳಗಡೆ ಇರೋವಂಥ ಬಿಲ್ಡಿಂಗ್ಗಳಾಗಲಿ ಭೂಮಿ ಈಗ ಸ್ವಲ್ಪ ನಮಗೆ ಕಾಣೋದಕ್ಕೆ ಅಂತ ಸಿಗ್ತಾ ಇತ್ತು. ಇದು ಒಂಥರ ಎಕ್ಸ್ಪೀರಿಯೆನ್ಸು. ಫಸ್ಟ್ ಹೋದಾಗಂತೂ ತುಂಬಾ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯೆನ್ಸು. ನಾವು ಫಸ್ಟ್ ಹೋದಾಗಂತೂ ನನಗಂತೂ ತುಂಬ ಅಂದರೆ ಸಖತ್ತು ಖುಷಿಯಾಗಿ ಫುಲ್ಲು ಡೆಲ್ಲಿ ಸಿಗೋವರೆಗೂ ನಾನು ಕಣ್ಣೇ ಮುಚ್ಚಲಿಲ್ಲ, ಎಲ್ಲ ನೋಡಬೇಕು ಅಂತ ಹಂಗೆ ಕೂತಿದ್ದೆ. ಈಗ ಅಂತಂದರೆ ಕಿವಿ ನೋವು ಬಂದ್ಬಿಡುತ್ತೆ, ಈ AC ಮತ್ತು ಆ ಸೌಂಡ್ಗೆ ಕಿವಿ ನೋವು ಬಂದ್ಬಿಡುತ್ತೆ ಅನ್ನೋ ಉದ್ದೇಶಕ್ಕೆ ಫಸ್ಟೇ ನಾವು ಟೋಪಿ ಹತ್ತಿ ಎಲ್ಲ ಇಟ್ಕೊಂಡು ಭದ್ರವಾಗಿ ಕೂತಿದ್ವಿ. ಆ ನೋಡಲೇಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡೆ ಕೂತ್ಕೊಂಡು ಎಲ್ಲನ ನೋಡ್ತಾ ಇದ್ದೆ. ಅದಾದ ನಂತರ ಇನ್ನೇನು ಹತ್ತಿರ ಬಂತು ಅನ್ನೋವಾಗೆ ನಾವು ಲಕ್ನೋಗೆ ಹೋಗಿದ್ದಿದ್ದು ಬೆಂಗಳೂರಿಂದ. ನೋಡಿ, ಅಲ್ಗಾಡೋದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತೇಲಾಡ್ತಾ ಇರುತ್ತೆ. ನಾನು ಇದನ್ನು ವಿಶೇಷವಾಗಿ ತೋರಿಸ್ಬೇಕು ಅಂತ ತೋರಿಸ್ತಾ ಇಲ್ಲ, ನನ್ನ ಅನುಭವ ಹೆಂಗಿತ್ತು ಅಂತ ಹೇಳೋದಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಫ್ಲೈಟು ಲ್ಯಾಂಡಿಂಗ್ ಆಗ್ತಾಯಿದೆ ಭೂಮಿ ತಲುಪೋದಕ್ಕೆ ಅಂತ ಹೇಳಿ. ನೋಡಿ, ಇವಾಗ ಬಂದು ನೆಲದ ಮೇಲೆ ಹೋಗ್ತಾ ಇದೆ. ಈಗ ಅನುಭವ ತುಂಬಾ ಚೆನ್ನಾಗಿರುತ್ತೆ. ನಾವು ಫಸ್ಟು ಫ್ಲೈಟ್ ಹತ್ತಿದಾಗ ಢಮ್ ಅಂತ ಇಳಿಸಿದ್ರು, ಆವಾಗ ನಮಗೆ ಜೀವನೇ ಬಾಯಿಗೆ ಬಂದಂಗೆ ಅನಿಸಿತ್ತು ಮೊದಲನೇ ಸಲ. ಅದಾದ ನಂತರ ವಾಪಸ್ ಬೆಂಗಳೂರಿಗೆ ಬರೋವಾಗ ತುಂಬಾ ಮಳೆ ಬರ್ತಾಯಿತ್ತು. ಬೆಂಗಳೂರು ಹತ್ರ ಹತ್ರ ಬಂದಾಗ ಅಂತೂ ಮಿಂಚು ಗುಡುಗು, ನಾವು ಮೊದಲನೇ ಬಾರಿ ಫ್ಲೈಟ್ ಹತ್ತಿರೋದ್ರಿಂದ ತುಂಬಾ ಭಯ ಅಂತ ಅನಿಸೋದು. ಆ ಗುಡುಗು ಮಿಂಚಿದಾಗ ಮಿಂಚು ಕಣ್ಮುಂದೆ ಹತ್ರದಲ್ಲೇ ಬಂದಂಗೆ ಆಗೋದು, ಗುಡುಗು ಸೌಂಡಿಗೆಲ್ಲ. ಗುಡುಗು ಗುಡುಗದಾಗೆಲ್ಲ ಫ್ಲೈಟ್ ಹಿಂಗೆ ಅಲುಗಾಡ್ದಾಗಂತೂ ನನಗಂತೂ ತುಂಬಾ ಭಯ ಆಗ್ತಿತ್ತು. ಈ ಟೈಮಲ್ಲೆಲ್ಲ ಆ ಥರ ಏನಿಲ್ಲ. ಅಲ್ಲಿಗೆ ಬಂದು ನಾವು ಫ್ಲೈಟ್ ಲ್ಯಾಂಡ್ ಆದಮೇಲೆ ಎಲ್ಲ ಇಳಿದು ನಾವು ಈಚೆಗೆ ಬಂದಾಗ ನೋಡಿ, ಲಕ್ನೋ ಇಲ್ಲಿಂದ ಹೋಗಿ 5 ನಂಬರ್ ಬೆಲ್ಟಲ್ಲಿ ನಮ್ಮ ಲಗೇಜೆಲ್ಲ ಬರುತ್ತೆ ಅಂತ ಅಲ್ಲೇ ಅನೌನ್ಸ್ ಮಾಡಿದರು. ಹಾಗಾಗಿ ಲಗೇಜ್ ಹತ್ರ ಹೋಗಬೇಕಿತ್ತು.
ಮುಂದಕ್ಕೆ ಹೋಗ್ಬಿಟ್ಟೈತೆ ನೋಡ್ರಿ. ಇನ್ನು ಒಂದು ಮಾತ್ರ ಬಂತು, ಇನ್ನು ಮಿಕ್ಕಿದ್ದೆಲ್ಲ.
ಬ್ಯಾಗೇಜಲ್ಲಿ ಒಂದು ಬ್ಯಾಗ್ ಮಾತ್ರ ಫಸ್ಟ್ ಬಂದಿತ್ತು, ಇನ್ನು 3 ಬ್ಯಾಗು ಲೇಟಾಗಿ ಬಂತು. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಇದಾದಮೇಲೆ ನಾವು ಮನೆಯಿಂದನೇ ಚಪಾತಿ, ಚಟ್ನಿ ಪುಡಿ ಎಲ್ಲ ತಂದಿದ್ವಿ. ನಾವು ಇನ್ನೊಂದು ಹೇಳ್ಬೇಕಿತ್ತು ಫ್ರೆಂಡ್ಸ್, ನಾವು ಏರೋಪ್ಲೇನಲ್ಲಿ ಬರೋವಾಗ ಬ್ಯಾಗಲ್ಲಿ ಚಪಾತಿ ಚಟ್ನಿ ಪುಡಿ ಎಲ್ಲ ಇಟ್ಕೊಂಡಿದ್ವಿ. ಚಪಾತಿ ಚಟ್ನಿ ಪುಡಿ ಎಲ್ಲ ಇಟ್ಕೊಂಡಾಗ ಚೆಕಿಂಗಲ್ಲಿ ಚಟ್ನಿ ಪುಡಿನ ನಮಗೆ ಕೊಟ್ಟಿರಲಿಲ್ಲ, ಅದನ್ನು ಅಲ್ಲೇ ತೆಗೆದು ಎಸ್ಬಿಟ್ರು. ಚಪಾತಿ ಮಾತ್ರ ಬಂದಿತ್ತು. ಮತ್ತು ಬ್ಯಾಗೇಜ್ಗೆ ಒಂದು ಪ್ಯಾಕೆಟ್ ಹಾಕಿದ್ವಿ, ಅದು ಮಾತ್ರ ಚಟ್ನಿ ಪುಡಿ ಬಂದಿತ್ತು. ಅದನ್ನೇ ಚಪಾತಿ ಚಟ್ನಿ ಪುಡಿ, ರವೆ ಉಂಡೆ, ಅಮ್ಮ ರವೆ ಉಂಡೆ, ಖಾರ ಪುರಿ ಎಲ್ಲ ತಂದಿದ್ದರು. ಅದನ್ನೆಲ್ಲ ನಾವು ತಿಂಡಿಗೆ ಇಲ್ಲೇ ತಿನ್ಕೊಂಡು ಅವರು ನನ್ನ ತಂಗಿಯವರು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ವಿ. ನೋಡಿ, ವೆಯ್ಟ್ ಮಾಡೋವಾಗ ಏರೋಪ್ಲೇನಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ಏರೋಪ್ಲೇನ್ಗೆ ಹಾಕಿರೋ ಬ್ಯಾಗೇಜೆಲ್ಲ ಇಲ್ಲಿ ನಾನು ಆರೋ ಮಾರ್ಕ್ ಹಾಕಿರೋ ಕಡೆಯಿಂದ ಕೆಳಗಡೆ ಬರ್ತಾ ಇರುತ್ತೆ. ಅಲ್ಲಿ ಒಂದು ಸಲ ನಾವು ಹತ್ಕೊಂಡ್ಮೇಲೆ ನಾವೇನು ಮುಟ್ಟೋಂಗಿಲ್ಲ. ಅಲ್ಲಿ ಲಗೇಜ್ಗೆ ಹಾಕಿದ ಮೇಲೆ ಅವರೇ ಸಾಗಾಣಿಕೆ ಮಾಡಿರ್ತಾರೆ. ನೋಡಿ, ಇಲ್ಲಿ ಏರೋಪ್ಲೇನ್ಗೆ ಫ್ಯೂಯಲ್ನ ತುಂಬ್ತಾ ಇದ್ದಾರೆ, ಅಂದರೆ ಪೆಟ್ರೋಲ್ನ ತುಂಬೋದು ಈ ರೆಕ್ಕೆಗಳಿಗೆ ಇಲ್ಲಿ ತುಂಬ್ತಾ ಇದ್ದಾರೆ. ಈ ಕಡೆ ಬ್ಯಾಗೇಜೆಲ್ಲ ಬರ್ತಾ ಇದೆ. ಇಷ್ಟು ಸವಿಸ್ತಾರವಾಗಿ ನೋಡೋಕ್ಕೆ ಸಿಕ್ಕಿದ್ದು ನಮ್ಗೆ ಇಲ್ಲೇ. ಯಾಕೆಂದರೆ ನಮ್ಮ ತಂಗಿಯವರು ಬರೋದು ನಾವು 8:30ಗೆ ಹೋದರೆ ಅವ್ರು ಬರೋದು 2 ಗಂಟೆಗೆ ಬರೋದಿತ್ತು. ಅಲ್ಲಿವರೆಗೂ ನಮಗಿನ್ನೇನು ಕೆಲಸ ಇತ್ತು, ನಾವು ಏರೋಪ್ಲೇನೆಲ್ಲ ಡೀಟೇಲಾಗಿ ಸ್ಟಡಿ ಮಾಡೋ ಥರ ಆಯಿತು. ಅದು ತುಂಬಾ ಚೆನ್ನಾಗಿತ್ತು. ಇದೆಲ್ಲ ನನ್ನ ತಲೇಲಿತ್ತು, ಇದನ್ನೆಲ್ಲ ಹೆಂಗೆ ಜಾಯಿನ್ ಮಾಡಿರ್ತಾರೆ, ಇದು ಹೆಂಗೆ ಒಳಗೆ ಹೋಗೋಕ್ಕೆ ಈಚೆಗೆ ಬರೋಕ್ಕೆ ಅಂತ. ಚಿಕ್ಕ ಪುಟ್ಟದು ಫಸ್ಟ್ ನೋಡೋದಕ್ಕೆ ಮೊದಲು ಎಲ್ಲರಿಗೂ ಇರುತ್ತಲ್ವ ಫ್ರೆಂಡ್ಸ್, ಅದಕ್ಕೋಸ್ಕರ ಈಗ ನಿಮಗೂ ಈ ಥರ ಡೌಟ್ಸ್ ಏನಾನ ಇದ್ದರೆ ಕ್ಲಿಯರ್ ಆಗಲಿ ಅಂತ ಇದನ್ನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಫ್ಲೈಟ್ ಬಂದು ನಿಂತ್ಕೊಂಡ್ಮೇಲೆ ಜನ ಇಳಿಯೋದಕ್ಕೆ ಅಂತ ಹೇಳಿ ಈ ಥರ ಹಾಕಿರ್ತಾರೆ. ನಾವೆಲ್ಲ ಟಿವಿಲಿ ನೋಡಿರ್ತೀವಿ, ಈಗ ಪ್ರಧಾನಮಂತ್ರಿ ಅವ್ರು ಯಾರಾದರೂ ಬಂದಾಗ ಮೆಟ್ಲಂಥದ್ರಲ್ಲಿ ಇಳಿದು ಬರೋದನ್ನು ಮಾತ್ರ ನೋಡಿರ್ತೀವಿ. ಈ ಥರದನ್ನ ಅಷ್ಟಾಗಿ ನನಗೆ ಗೊತ್ತಿರಲಿಲ್ಲ, ನಿಮಗೆ ಗೊತ್ತೋ ಹೆಂಗೋ ನನಗೆ ಗೊತ್ತಿಲ್ಲ, ಅದಕ್ಕೆ ಬೇರೆಯವ್ರಿಗೂ ಗೊತ್ತಿಲ್ಲದೆ ಇರೋರಿಗೆ ತಿಳಿಲಿ ಅಂತ ಈ ಥರನ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬಂದು ಪ್ಲೈನ್ಗೆ ಅದು ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡ್ಮೇಲೆ ಅದು ಡೋರ್ ಓಪನ್ ಆಗಿ ಅದರೊಳಗಡೆಯಿಂದ ಜನ ಎಲ್ಲ ಇಳಿದು ಬರೋವಂಥದ್ದು ಅವಕಾಶ ಇರುತ್ತೆ. ನಾನು ಇದನ್ನು ಇಷ್ಟು ಡೀಟೇಲಾಗಿ ಇವಾಗಲೇ ನೋಡಿದ್ದು, ಅದಕ್ಕೋಸ್ಕರ ನಿಮಗೂ ತೋರಿಸ್ತಾ ಇದ್ದೀನಿ. ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ನೋಡಿ, ಅದು ಎಷ್ಟು ನೀಟಾಗಿ ಹೋಗಿ ಪ್ಲೈನ್ನ ಹೆಂಗೆ ಹಿಡ್ಕೊಳ್ಳುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿ ಏನೋ ಹುಳ ಕಚ್ಕೊಳ್ಳುತ್ತಲ್ಲ ಬಾಯಿ ಹಾಕಿ, ಆ ಥರ ಹೋಗಿ ಡೋರ್ನ ಕಚ್ಕೊಳ್ಳುತ್ತದು.
ಕಚ್ಕೊಂಡಾದ್ಮೇಲೆ ಒಳಗಡೆ ಡೋರ್ ಓಪನ್ ಆಗುತ್ತೆ. ಫ್ಲೈಟ್ ಬಂದು ಲ್ಯಾಂಡಿಂಗ್ ಆದಮೇಲೆ ಒಂದು 10 ನಿಮಿಷ ಇದೆಲ್ಲ ಪ್ರೋಸೆಸ್ ಎಲ್ಲ ನಡೆಯುತ್ತೆ. ಅದು ನಡೆದ್ಮೇಲೆ ಡೋರ್ ಓಪನ್ ಆಗಿ ಪ್ಯಾಸೆಂಜರ್ನೆಲ್ಲ ಈಚೆಗೆ ಬರೋದಕ್ಕೆ ಬಿಡ್ತಾರೆ. ನೋಡಿ, ಇದು ಹೋಗಿ ಅಲ್ಲಿ ಕಚ್ಚಾಕಂತಿದ್ದ ತಕ್ಷಣ ಓಪನ್ ಮಾಡಿಬಿಡ್ತಾರೆ ಡೋರು. ಅವಾಗ ಎಲ್ರಿಗೂ ಈಚೆಗೆ ಬರೋದಕ್ಕೆ ಅವಕಾಶ ಕೊಟ್ಟು ಎಲ್ಲ ಈಚೆಗೆ ಬರ್ತಾರೆ ನೋಡಿ. ಇದು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಸ್ವಲ್ಪ ಸಾಕು ಆಯಿತು, ತುಂಬಾ ಟೈಮ್ ಇತ್ತಲ್ವ. ನಾವು ಬಂದು ಇಲ್ಲಿ ಕೂತ್ಕೊಂಡು ಇಂಟ್ರೆಸ್ಟ್ ಇರೋರೆಲ್ಲ ಇಲ್ಲಿ ನೋಡಿದ್ವಿ. ನಮ್ಮಪ್ಪ ನಮ್ಮಮ್ಮ ಎಲ್ಲ ಕೂತ್ಕೊಂಡು ನಿದ್ದೆ ಮಾಡಿದ್ರು ನೋಡಿ. ಈ ಥರ ಆದಮೇಲೆ ಈ ಥರ ಎಲ್ಲ ಪ್ಯಾಸೆಂಜರೆಲ್ಲ ಇಳಿದು ಬರೋಕ್ಕೆ ಅವಕಾಶ ಇರುತ್ತೆ. ಮತ್ತು ಹಿಂದಿನ ಡೋರಿಂದ ಆ ಥರ ಮೆಟ್ಲು ಹಾಕಿರ್ತಾರೆ, ಹಿಂದ್ಗಡೆ ಇರೋರೆಲ್ಲ ಆ ಮೆಟ್ಲಿಂದನೂ ಇಳಿಬೋದು. ಇಲ್ಲಿ ಇಳಿದವರು, ಫ್ರಂಟಲ್ಲಿ ಇಳಿದವರೆಲ್ಲ ಡೈರೆಕ್ಟಾಗಿ ಒಳಗೆ ಇದರಲ್ಲೇ ಒಳಗಡೆ ಬರೋ ರೀತಿ ಇತ್ತು. ಆ ಥರ ಮೆಟ್ಲಲ್ಲಿ ಇಳಿದವ್ರಿಗೆ ಮತ್ತು ಅಲ್ಲಿಂದ ಬಸ್ಸಿನ ವ್ಯವಸ್ಥೆ ಇರುತ್ತೆ ನೋಡಿ. ಅಲ್ಲಿ ಇಳಿದವರೆಲ್ಲ ಅಲ್ಲಿ ಬಸ್ ಹತ್ತುತ್ತಾ ಇದ್ದಾರೆ, ಅಲ್ಲಿಗೆ ಬಸ್ ಇರುತ್ತೆ. ಇಲ್ಲಿ ಒಳಗಡೆ ಓಡಾಡೋ ಅಂಥ ಅವಶ್ಯಕತೆಯೇ ಬೀಳೋದಿಲ್ಲ ಯಾವ ಪ್ಯಾಸೆಂಜರ್ಗೂ. ಇಲ್ಲಿ ಓಡಾಡೋಂಗೆ ಇಲ್ಲ, ಅಲ್ಲಿ ಸಿಬ್ಬಂದಿಗೆ ಮಾತ್ರ ಈ ಥರ ಓಡಾಡ್ತಿರ್ತಾರೆ. ಕ್ಲೀನಿಂಗ್ನವರು ಫ್ಲೈಟು ಬಂದು ಲ್ಯಾಂಡ್ ಆಗ್ತಿದ್ದ ತಕ್ಷಣವೇ ಕ್ಲೀನಿಂಗ್ನವ್ರು ರೆಡಿ ಇರ್ತಾರೆ. ಅಲ್ಲಿಂದ ಬಂದು ನನ್ನ ತಂಗಿಯವರು ಬಂದಮೇಲೆ ನಾವೆಲ್ಲ ಮೆಟ್ರೋ ಹೊಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗಬೇಕಿತ್ತು. ಬಸ್ ಸ್ಟ್ಯಾಂಡಿಂದ ಲಕ್ನೋಗೆ ಗೌರ್ಮೆಂಟ್ ಬಸ್ನ, ಅಲ್ಲಿ ಲಕ್ನೋ ಗೌರ್ಮೆಂಟ್ ಬಸ್ನ ಬುಕ್ ಮಾಡಿದರು. ಅಲ್ಲಿಗೆ ಬಂದು ಟೈಮ್ ಇತ್ತು ನಮಗೆ, 5:30ಗೆ ಬಸ್ ಇದ್ದಿದ್ದು. ಹಂಗಾಗಿ ಬಂದು ಊಟ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇಲ್ಲಿ ಸುಮಾರು ಬಸ್ಸುಗಳಿತ್ತು ಪ್ರಯಾಗ್ರಾಜ್ಗೆ ಹೋಗೋದಕ್ಕೆ ಅಂತ. ನಾವು ನಮ್ಮ ತಂಗಿಯವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಮತ್ತು ಅವರು ನಮ್ಮ ತಂಗಿಯವ್ರ ಯಜಮಾನ್ರು ಅವ್ರ ಫ್ರೆಂಡ್ ಫ್ಯಾಮಿಲಿ ಒಟ್ಟಿಗೆ ಹೋಗಿದ್ದಿದ್ದು. ಎಲ್ಲ ನಮ್ಮ ಟೈಮಿಂಗ್ಸ್ ಆದಮೇಲೆ ನಾವು ಬಸ್ ಬುಕ್ ಮಾಡಿದ್ವಲ್ಲ, ಆ ಬಸ್ ಹತ್ಕೊಂಡು ಪ್ರಯಾಗ್ರಾಜ್ ಕಡೆ ಹೊರಟ್ವಿ. ಇಲ್ಲಿಂದ 4 ಅವರ್ journey ಇತ್ತು. ನಾವಿಲ್ಲಿ 5:30ಗೆ ಬಿಟ್ಟಿದ್ದಕ್ಕೆ ನಾವಲ್ಲಿ 10:30ಗೆ ಹೋದ್ವಿ. 10:30 ಆಗಿತ್ತು ತಲುಪಿದಾಗ. ಇದು ಲಕ್ನೋ ಟು ಪ್ರಯಾಗ್ರಾಜು ಉತ್ತರ ಪ್ರದೇಶದ ವೋಲ್ವೋ ಬಸ್ ಇದು. ಈ ಥರ ಇತ್ತು. ಮಧ್ಯೆ ಕಾಫಿಗೆ ಅಂತ ಹೇಳಿ ನಿಲ್ಲಿಸಿದ್ರು. ಇಲ್ಲೆಲ್ಲ ನೋಡಿ, ಈ ಥರ ನಾವು ಹೆಸರುಬೇಳೆ ಮಾಡ್ದಂಗೆ ಇಲ್ಲಿ ಕಡಲೆಕಾಳನ್ನ ಮೊಳಕೆ ಕಟ್ಬಿಟ್ಟು ಮಾಡ್ತಾರೆ. ಇದಾದ ನಂತರ ಇಲ್ಲಿ ನಮ್ಮ ಬಸ್ಸು ಪಾಪ ಮಾವುಗೆ ಸ್ಟಾಪು ಲಾಸ್ಟ್ ಸ್ಟಾಪ್ ಇತ್ತು. ಬೇಲಾ ಕಾಚಾರ್ಗೆ ತಗೊಂಡು ಬಂದು ಬಿಟ್ಟರು. ಅಲ್ಲಿಂದ ಸಿಟಿ ಬಸ್ ಹತ್ಕೊಂಡು ನಾವಿಲ್ಲಿ ಸಿವಿಲ್ ಲೈನ್ಸ್ಗೆ ಬಂದು ಇಲ್ಲಿ ಇಳ್ಕೊಂಡಿದ್ದೀವಿ. ಅದೆಲ್ಲ ವೀಡಿಯೋನ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ತುಂಬಾ ಜನ ಬಸ್ ಹತ್ತುವಾಗ ಇಳಿಯುವಾಗ ಸತಿ ಹತ್ತಿದ್ರೆ ಸಾಕು ಇಳಿದ್ರೆ ಸಾಕು ಅನ್ನಂಗಿತ್ತು. ಇಲ್ಲಿಂದ 13-15 ಕಿಲೋಮೀಟ್ರ್ ಇತ್ತು ನಾವು ರೂಮ್ ಮಾಡಿರೋ ಕಡೆ. ಅಲ್ಲಿಗೆ ಯಾವುದಾದ್ರೂ ವೆಹಿಕಲ್ನ ನೋಡ್ತಾ ಇದ್ರು. ಅಲ್ಲಿವರೆಗೂ ನಾವಿಲ್ಲಿ ನಿಂತಿದ್ವಿ. 11 ಗಂಟೆ ನಾವಿಲ್ಲಿ ಹೊರಟಾಗ ಒಂದು ಆಟೋ ಸಿಕ್ತು. ಅಷ್ಟು ಜನ 11 ಜನನೂ ಒಂದೇ ಆಟೋದಲ್ಲಿ ಹತ್ಕೊಂಡು 11 ಜನ ಒಂದು ಆಟೋದಲ್ಲಿ ಹೋಗೋದು ಕಷ್ಟನೇ ಆಗ್ತಿತ್ತು. ಆದರೂ ವಿಧಿ ಇಲ್ಲ, ಹೋಗಲೇಬೇಕು. ನೋಡಿ, ಇದು ಯಮುನಾ ನದಿ ಬ್ರಿಡ್ಜ್ ಇದು. ಆ ಕಡೆ ಎಲ್ಲ ಲೈಟ್ಗಳೆಲ್ಲ ಕಾಣ್ತಾ ಇದೆಯಲ್ಲ, ಅದೇ ತ್ರಿವೇಣಿ ಸಂಗಮ ಘಾಟು. ಇಲ್ಲಿಂದ ಈ ಥರ ಲೈಟ್ಗಳಲ್ಲಿ ಹೆಂಗೆ ಜಗಮಗಿಸ್ತಾ ಇತ್ತು, ಅದನ್ನ ನೋಡೋಕ್ಕೆ ನಮಗೊಂಥರ ರೋಮಾಂಚನ ಆಗ್ತಾ ಇತ್ತು.
ಅಂತೂ ನಾವು ಕುಂಭಮೇಳಕ್ಕೆ ಬಂದ್ವಲ್ಲ ಅನ್ನೋ ಖುಷಿ ಒಂದು ಕಡೆ ತುಂಬಾ ಜಾಸ್ತಿ ಆಗ್ತಾಯಿತ್ತು. ನೋಡಿ, ಬ್ರಿಡ್ಜ್ ಒಳಗಡೆ ಈ ಥರ ಇದು ಯಮುನಾ ನದಿಗೆ ಮತ್ತು ಗಂಗಾ ನದಿಗೆ ಎರಡೂ ಕಡೆ ಬ್ರಿಡ್ಜ್ನ ಈ ಥರ ಮಾಡಿದ್ದಾರೆ ನೋಡಿ. ನಾವು ಆಟೋದಲ್ಲಿ ಇಷ್ಟೊಂದು ಜನ ಈ ಥರ ಕೂತಿದ್ದೀವಿ. ವಿಧಿ ಇಲ್ಲ ಅವತ್ತು, ಇದು ಬಿಟ್ಟರೆ ಬೇರೆ ಗಾಡಿ ಇಲ್ಲ, ಅಷ್ಟು ದೂರ ನಡೆಯೋಕ್ಕೂ ಆಗಲ್ಲ. ಹಂಗಾಗಿ ನಾವು ಇಲ್ಲಿ ರೂಮ್ ಮಾಡಿರೋ ಅಂಥ ಕಡೆ ಬಂದ್ವಿ. ಬರೋ ಅಷ್ಟರೊಳಗೆ 12. ನಾಳಿನ ಬೆಳಗಿನ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಪಾರ್ಟ್ 2ನಲ್ಲಿ. ಇದೇ ತುಂಬಾ ಜಾಸ್ತಿ ಆಗುತ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಭೇಟಿಯಾಗೋಣ ಪಾರ್ಟ್ 2 ಪ್ರಯಾಗ್ರಾಜ್ ಶಾಹಿ ಸ್ನಾನದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ.